ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನೆಲ್ ಆತ್ಮೀಯದಂಥ ಸ್ವಾಗತ. ನಾನು ಈಗ ತಾನೇ ಅಂದರೆ ಹನ್ನೊಂದುವರೆಗೆ ಒಂದು ವೀಡಿಯೋ ಹಾಕಿದ್ದೆ, ನೀವು ನೋಡಿರ್ಬೋದು ಎರಡು ತಾಸಿಂದೆ. ಆ ವಿಡಿಯೋ ಇದ್ದಾಗೆ ಇವಾಗ ಪ್ರೋಮೋ ಬಿಟ್ಟಿದ್ದಾರೆ, ನೀವು ನೋಡ್ಬೋದು. ಇವಾಗ ಒಂದು ಹದಿನೈದು ನಿಮಿಷದಿಂದ ಪ್ರೋಮೋ ಬಿಟ್ಟಿದ್ದಾರೆ. ಈ ವಾರದ ಕತೆ ಕಿಚ್ಚನ ಜೊತೆ ಅಂತೂ ತುಂಬಾ ಇಂಟ್ರೆಸ್ಟಿಂಗ್ ಆಗ್ತಿರ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ತುಂಬ ಜನಕ್ಕೆ ಆನ್ಸರ್ಗಳು ಬೇಕಾಗಿದ್ದಾವೆ ಈ ವಾರ. ಪ್ರಶ್ನೆಗಳು ಇಲ್ಲ, ಎಲ್ಲರಿಗೂ ಆನ್ಸರ್ ಬೇಕಾಗಿದೆ ಅಂತಲೇ ಹೇಳ್ಬೋದು. ಚೈತ್ರ ಕುಂದಾಪುರ ತ್ರಿವಿಕ್ರಮರ ನಡುವೆ ಆಗಿರ್ಬೋದು, ಅಷ್ಟೇ ಅಲ್ಲದೆ ಮೋಕ್ಷಿತ ಅವರು ಕ್ಯಾಪ್ಟನ್ಸಿ ಟಾಸ್ಕನ್ನು ಆಡೋ ರೀತಿ ಆಗಿರ್ಬೋದು, ತ್ರಿವಿಕ್ರಮ್ ಅವರು ಮೋಕ್ಷಿತ ಅವರಿಗೆ ಆ ಮಾತು ಅಂದಿದ್ರ ಇಲ್ಲ ಅನ್ನೋದ್ರ ಬಗ್ಗೆ ಆಗಿರ್ಬೋದು, ಇವೆಲ್ಲ ತುಂಬ ಜನಕ್ಕೆ ಇದಕ್ಕೆಲ್ಲ ಆನ್ಸರ್ ಬೇಕಾಗಿದೆ. ಅದ್ರದ್ದೆಲ್ಲ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ. ಈ ವಾರ ಬಿಗ್ ಬಾಸ್ ಮನೆ ಅಂತ ನೀವು ನೋಡಿರ್ಬೋದು, ಬಿಗ್ ಬಾಸ್ ನ್ಯೂಸ್ ಚಾನಲ್ ಆಗಿ ಬದಲಾಗಿದೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ವಾರ ಅಂತೂ ಒಂದು ಫಸ್ಟ್ ದಿನ ತುಂಬಾ ಸ್ಮೂತಾಗಿ ನಡೀತು ಅಂತಲೇ ಹೇಳ್ಬೋದು. ಆಮೇಲೆ ಬರ್ತಾ ಬರ್ತಾ ತುಂಬಾ ಜಗಳ ಆಗಿರ್ಬೋದು, ನೀವು ನೋಡಿರ್ಬೋದು, ವಾದ ವಿವಾದಗಳು ಆಗಿದೆ ಅಂತಲೇ ಹೇಳ್ಬೋದು ಬಿಗ್ ಬಾಸ್ ಮನೆಯಲ್ಲಿ. ಅಷ್ಟೇ ಅಲ್ಲದೆ ಇವಾಗ ಕಿಚ್ಚನ ಪಂಚಾಯಿತಿಯಲ್ಲಿ ಪ್ರಶ್ನೆ ಏನೇನು, ತ್ರಿವಿಕ್ರಮ್ ಅವ್ರು ಮೋಕ್ಷಿತರು ಸೈಕೋ ಅಂತ ಮುಂದಕ್ಕೇನೋ ಬಳಸಿದ್ರಲ್ಲ, ಅದು ನಿಜ ತ್ರಿವಿಕ್ರಮ್ ಅವ್ರು ಹೇಳಿದ್ದಾರೆ. ಹೌದು, ಕಳೆದ ವಾರ ಕಳೆದ ವಾರ ನೀವು ನೋಡಿರ್ಬೋದು, ಮೋಕ್ಷಿತ ಅವರು ಮಹಾರಾಣಿ ಆಗಿರ್ತಾರೆ. ಆಗ ತ್ರಿವಿಕ್ರಮ್ ಅವ್ರನ್ನ ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗಡೆ ಇರ್ತಾರೆ. ಆಗ ತ್ರಿವಿಕ್ರಮ್ ಅವ್ರಿಗೆ ತುಂಬಾ ಸಿಟ್ಟು ಬರುತ್ತೆ. ಯಾಕಂದರೆ ಕ್ಯಾಪ್ಟನ್ಸಿ ಟಾಸ್ಕ್ ಎಲ್ಲರೂ ಇಂಪಾರ್ಟೆಂಟ್ ಆಗಿರುತ್ತೆ. ಹೊರಗಿಟ್ಟಾಗ ತ್ರಿವಿಕ್ರಮ್ ಅವರಿಗೆ ಮೋಕ್ಷಿತ ಅವರು ಒಂದು ರೀಸನ್ ಕೊಡ್ತಾರೆ, ನೀವು ಅಲ್ಲಿ ಅಲ್ಲಿಂದ ಹೋಗಿ ಇಲ್ಲಿಗೆ ಹೇಳ್ತೀರಾ, ಇಲ್ಲಿಂದ ಹೋಗಿ ಅಲ್ಲಿಗೆ ಹೇಳ್ತೀರಾ ಅಂತ ರೀಸನ್ ಕೊಡ್ತಾರೆ. ಆಗ ತ್ರಿವಿಕ್ರಮ್ ಅವ್ರಿಗೆ ಇನ್ನೂ ಸಿಟ್ಟು ಬರುತ್ತೆ. ಸಿಟ್ಟು ಬಂದು ಅದೆಲ್ಲ ಅವ್ರನ್ನ ಹೊರಗಿಟ್ಟಾದ್ಮೇಲೆ ಗಾರ್ಡನ್ ಏರಿಯಾಗೆಲ್ಲ ಬೈಕೊಂಡು ಅಡ್ಡಾಡ್ತಿರ್ತಾರೆ ಮೋಕ್ಷಿತ ಅವ್ರನ್ನ, ಇವ್ರು ಗೂಸುಂಬೆ, ಇವರು ಇವ್ರು ದೊಡ್ಡ ಗೂಸುಂಬೆ ಅಂತೇಳಿ ಬೈತಿರ್ತಾರೆ. ಹಾಗೆಯೇ ಕಿಚನಲ್ಲಿ ಹೋಗ್ತಾರೆ. ಆಮೇಲೆ ಕಿಚನಲ್ಲಿ ಚೈತ್ರ ಕುಂದಾಪುರ ಅವ್ರು ಇರ್ತಾರೆ, ಮತ್ತು ತ್ರಿವಿಕ್ರಮ್ ಅವ್ರು ಇರ್ತಾರೆ, ಹಾಗೆ ಇವರು ಇರ್ತಾರೆ, ಭವೇಗೌಡವ್ರು ಇರ್ತಾರೆ. ಆ ಟೈಮ್ನಲ್ಲಿ ತ್ರಿವಿಕ್ರಮ್ ಅವರು ಮೋಕ್ಷಿತ ಅವರಿಗೆ ಏನೋ ಪದ ಯೂಸ್ ಮಾಡ್ತಾರೆ. ಆಗ ಬಿಗ್ ಬಾಸ್ ಅವರು ಅದನ್ನು ಮ್ಯೂಟ್ ಮಾಡ್ತಾರೆ. ಆದರೆ ಇವಾಗ ಎಲ್ಲ ಕಡೆ ಏನಾಗ್ತಿದೆಯಪ್ಪ, ತ್ರಿವಿಕ್ರಮ್ ಆ ಮಾತು ಅಂದಿದ್ದಕ್ಕೆ ಜಗದೀಶ್ ಹೋಗಿ ಹೆಲ್ಮೆಟ್ ಆಗಿದ್ದಾರೆ, ಅದೇ ಮಾತು ಇವ್ರಿಗೆ ಕೂಡ ಇವರು ಅಂದಿದ್ದಾರೆ, ಇವ್ರನ್ನ ಹೆಲ್ಮೆಟ್ ಮಾಡ್ಬೇಕು ಮಾಡ್ಬೇಕಂತೇಳಿ ತುಂಬ ಜನ ಮೋಕ್ಷಿತ ಫ್ಯಾನ್ಸ್ಗಳಂತೂ ತುಂಬಾ ಇದು ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಆದರೆ ಕಳೆದ ವಾರ ಕಿಚ್ಚ ಸುದೀಪ್ ಅವರು ಈ ಮಾತು ಈ ಅಂದಿರೋ ಮಾತನ್ನ ಎಲ್ಲೂ ಎಲ್ಲರೂ ಕೂಡ ಚರ್ಚೆ ಮಾಡಲಿಲ್ಲ. ಆದರೆ ಈ ವಾರ ಸುದೀಪ್ ಅವರು ಈ ಬಗ್ಗೆ ಚರ್ಚೆ ಮಾಡ್ತಾರೆ. ತ್ರಿವಿಕ್ರಮ್ ಅವ್ರು ಏನು ಹೇಳಿದ್ರು ಅಂತ ಗೊತ್ತಿಲ್ಲ, ಆದರೆ ಬೀಪ್ ಮಾತ್ರ ಹಾಕಿದ್ದಾರೆ, ಅಲ್ಲಿ ಒಂಥರ ಮ್ಯೂಟ್ ಮಾಡಿ ಹಾಕಿದ್ದಾರೆ ಅವ್ರು ಮಾತಾಡೋದು ಆ ಪದನ. ಅಷ್ಟೇ ತುಂಬ ಜನ ಫ್ಯಾನ್ಸ್ಗಳಿದಾರಲ್ಲ, ಅದು ಸೇಮ್ ಜಗದೀಶ್ ಅವ್ರು ಯಾವ ರೀತಿ ಮಾತಾಡಿದಾರೋ ತ್ರಿವಿಕ್ರಮ್ ಕೂಡ ಅದೇ ಮಾತು ಯೂಸ್ ಮಾಡಿದ್ದಾರೆ. ಲಿಪ್ ಸಿಂಕ್ ಆಗುತ್ತಲ್ವ, ಅದು ನೋಡಿ ಅದೇ ಮಾತಾಡಿದ್ದಾರೆ. ಇವ್ರು ಕೂಡ ಬಿಗ್ ಬಾಸ್ ಮನೆ ಹೆಲ್ಮೆಟ್ ಮಾಡಬೇಕು ಅಂತಲೂ ಕೇಳ್ತಿದ್ದಾರೆ ಎಲ್ಲ ಕಡೆ. ಗೊತ್ತಿಲ್ಲ ಏನಾಗುತ್ತೆ ಅಂತೇಳಿ. ಅಷ್ಟಿಲ್ಲ ತ್ರಿವಿಕ್ರಮ್ ಅವರು ಮೊನ್ನೆ ನೀವು ನೋಡಿರ್ಬೋದು, ಕಿಚನ್ನಲ್ಲಿ ಗೌತಮಿ ಹಾಗೂ ತ್ರಿವಿಕ್ರಮ್ ಅವ್ರು ಕುತ್ಕೊಂಡು ತ್ರಿವಿಕ್ರಮ್ ನನ್ನ ಮನಸ್ಸಲ್ಲಿ ಏನೋ ಒಂದು ಕಾಡ್ತದೆ ಹೇಳ್ಬೇಕು ಅಂದಾಗ ಗೌತಮಿ ಅವ್ರು ಹಾಂ ಹೇಳಿ ಅಂತ ಕೇಳ್ತಾರೆ. ಆಗ ಗೌತಮಿ ಅವ್ರ ಬಗ್ಗೆ ಹೇಳ್ತಾರೆ, ಇವರಿಬ್ಬರು ಹೋಗ್ಬೇಕಿತ್ತು ಮನೆಗೆ ಇವ್ರು ಬಾಟಮ್ನಲ್ಲಿ, ಆದರೆ ಇವ್ರು ಹೋದ್ರು, ಇದು ಏನು ಅರ್ಥ ಅಂತ ಪ್ರಶ್ನೆ ಮಾಡ್ತಾರೆ ತ್ರಿವಿಕ್ರಮ್ ಅವರು ಗೌತಮಿ ಹತ್ರ. ಅದನ್ನು ಅಲ್ಲೇ ಕಟ್ ಮಾಡ್ತಾರೆ ಬಿಗ್ ಬಾಸ್ ಅವರು. ಆದರೆ ಇವಾಗ ಶನಿವಾರ ಸಂಚಿಕೆಯಲ್ಲಿ ಅದು ಪ್ರಸ್ತಾವನೆ ಆಗುತ್ತೆ. ಏನಪ್ಪ ಅಂತಂದರೆ ಇವ್ರು ಬಿಗ್ ಬಾಸ್ ನಿರ್ಧಾರದ ಮೇಲೆ ಇವ್ರಿಗೆ ತ್ರಿವಿಕ್ರಮ್ ರೆಸ್ಪೆಕ್ಟೇ ಇಲ್ವಾ ಅಂತ ಕೇಳ್ತಾರೆ. ಈ ವಿಷಯದಲ್ಲಿ ನೋಡೋದಾದರೆ ನೀವು ನೋಡಿರ್ಬೋದು, ಮೊದಲು ಶೋಭಿತ್ ಅವ್ರು ಮನೆಗೆ ಹೋಗ್ತೀನಿ ಹೋಗ್ತೀನಿ ಅಂತಾರೆ. ಆಗ ಫಸ್ಟ್ ಟೈಮ್ ಸುದೀಪ್ ಅವ್ರು ನೀವು ನೋಡಿರ್ಬೋದು, ಅವ್ರನ್ನ ಬುದ್ಧಿವಾದ ಹೇಳ್ತಾರೆ, ಇಲ್ಲ ಇದು ಇದು ನೀವು ಆಗಿ ನೀವು ಹೋಗೋದಲ್ಲ, ಇದು ಜನರು ಜನರ ನಿರ್ಧಾರ, ಜನರು ಅವರು ಓಟ್ ಹಾಕಿ ನಿಮ್ಮನ್ನ ಉಳಿಸಿರ್ತಾರೆ, ನಿಮ್ಮ ಫ್ಯಾನ್ಸ್ಗಳು, ನಾವು ಜನರ ನಿರ್ಧಾರದ ಮೇಲೆ ಹೋಗಲ್ಲ ಅಂತ ಹೇಳ್ತಾರೆ. ಹಾಗೂ ಕೆಲವೊಂದೆಲ್ಲ ಬುದ್ಧಿವಾದ ಹೇಳ್ತಾರೆ, ಎಕ್ಸ್ ರೈತರದ್ದು ಎಕ್ಸಾಂಪಲ್ ಕೊಡ್ತಾರೆ, ಅವೆಲ್ಲ ಕೊಡ್ತಾರೆ. ಆಗ ಶೋಭಿತಾ ಅವ್ರು ಒಪ್ಕೊಂಡು ಹ್ಞೂ ಅಂತಾರೆ, ನಾನು ಇರ್ತೀನಿ ಅಂತ ಹೇಳ್ತಾರೆ. ಆಮೇಲೆ ನೆಕ್ಸ್ಟ್ ಸೆಕೆಂಡ್ ಟೈಮ್ ಮತ್ತೆ ಹೆಂಗೆ ಯಾವಾಗಂದರೆ ಬಾಟಮ್ ಟೂನಲ್ಲಿ ಯಾವಾಗ ಶಿಶಿರ್ ಹಾಗೂ ಐಶ್ವರ್ಯ ಇರ್ತಾರೋ ಅವಾಗ ಕೇಳ್ತಿರ್ತಾರೆ ಸುದೀಪ್ ಅವರು, ಇವರ ಮನೆಗೆ ಯಾರು ಹೋಗ್ಬೇಕು, ಯಾರು ಯಾರು ಕಳ್ಸೋಕೆ ಇಷ್ಟಪಡ್ತೀರಿ ಅಂತಂದಾಗ ಅವಾಗ ಯಾವಾಗ ಶೋಭಿತಾ ಅವ್ರು ಟರ್ನ್ ಬರ್ತೋ ಶೋಭಿತಾ ಅವ್ರು ಮತ್ತೆ ನನ್ನ ಕೈ ಎತ್ತಿ ನಾನು ಹೋಗ್ತೀನಿ ಹೋಗ್ತೀನಿ ಅಂತಾರೆ. ಅವಾಗ ಸುದೀಪ್ ಅವ್ರಿಗೆ ತುಂಬಾ ಬೇಜಾರಾಗುತ್ತೆ. ಅವರು ಹತ್ತು ಕರೆದಂಗೆಲ್ಲ ಮಾಡಿದಾಗ ಸುದೀಪ್ ಅವ್ರು ಹೌದಾ ಹೋಗ್ತೀರಾ, ಗೇಟ್ ಓಪನ್ ಮಾಡಿಸ್ತಾರೆ. ಇದ್ರಲ್ಲಿ ಬಿಗ್ ಬಾಸ್ ಇನ್ನೇನು ತಪ್ಪಿದೆ, ಶೋಭಿತಾ ಅವ್ರು ತಾನೇ ನಿರ್ಧಾರ ತೊಗೊಂಡ್ರೆ ನನ್ನ ಮನೆಯಿಂದ ಹೊರಗಡೆ ಹೋಗ್ತೀನಿ ಅಂತ ಹೇಳಿ. ಅಲ್ಲ, ಇದು ಹೇಗೆ ಬಂತು ಬಿಗ್ ಬಾಸ್ ಅವ್ರದ್ದು ಇದ್ರ ಕೈವಾಡ ಇದೆ ಅಂತೇಳಿ. ಆ್ಯಕ್ಚುಲಿ ಹೋಗ್ತೀನಿ ಅಂದಿದ್ದು ಶೋಭಿತಾ ಅವರು ಬಾಟಮ್ ಟೂನಲ್ಲಿ ಶಿಶಿರ್ ಹಾಗೂ ಐಶ್ವರ್ಯ ಇದ್ದಾಗ. ಅವ್ರು ಹೋಗ್ತೀನಿ ಅಂದಾಗ ಮತ್ತೆ ವಾರದಾಗ ಒಬ್ಬರನ್ನ ತಾನೇ ಕಳ್ಸಿದ್ರು, ಅವ್ರನ್ನ ಕಳ್ಸಿದ್ರು ಇಬ್ಬರನ್ನ ಸೇವ್ ಮಾಡಿ ಇಟ್ಕೊಂಡ್ರು. ತ್ರಿವಿಕ್ರಮ್ ಪ್ರಕಾರ ಇವರಿಬ್ಬರನ್ನ ಉಳ್ಸೋಕ್ಕೋಸ್ಕರ ಶೋಭಿತಾ ಅವ್ರನ್ನ ಕಳ್ಸಿದ್ರು ಅಂತ ತ್ರಿವಿಕ್ರಮ್ ಅವರು ಆರೋಪ ಮಾಡ್ತಿದ್ರು. ಇದು ಹೇಗಾಗುತ್ತೆ? ತ್ರಿವಿಕ್ರಮ್ ಅವರು ಈ ಮಾತು ಹೇಳಬಾರ್ದಿತ್ತು ಈ ರೀತಿ. ಆದರೂ ಬಿಗ್ ಬಾಸ್ ಮೇಲೆ ಇವರಿಗೆ ರೆಸ್ಪೆಕ್ಟ್ ಇಲ್ವೋ ಅಥವಾ ಬಿಗ್ ಬಾಸ್ ಡಿಸಿಷನ್ ಮೇಲೆ ಇವ್ರು ಒಂದು ಪ್ರಶ್ನೆ ಹಾಕಿದ್ದಾರೆ. ಇವತ್ತು ನೋಡಬೇಕಾದ್ರು ಸುದೀಪ್ ಅವ್ರು ಯಾವ ರೀತಿ ಉತ್ತರ ಕೊಡ್ತಾರೆ ಇದಕ್ಕೆ ಅಂತೇಳಿ ನಮಗೂ ಇದು ಒಂಥರ ಕ್ಲಾರಿಟಿ ಸಿಗುತ್ತೆ ಅಂತ ಹೇಳ್ಬೋದು ಜನರ ಸತನು. ಅಷ್ಟೇ ಚೈತ್ರ ಕುಂದಾಪುರ್ ಹಾಗೂ ತ್ರಿವಿಕ್ರಮ್ ನಡುವೆ ಬಂದರೆ ಚೈತ್ರ ಕುಂದಾಪುರ ಹೇಳ್ತಾರೆ ಇವರು ಮೋಕ್ಷಿತ ಈ ರೀತಿ ಬೈದಿದ್ದಾರಂತ, ಆ ತ್ರಿವಿಕ್ರಮ್ ಅವ್ರು ಸೈಕೊಂದಿನಿ ಅಂತ ಅಂತ ಒಪ್ಕೊಂತಾರೆ ಹೊರತು ಅವ್ರ ಒಂದು ಪದ ಮ್ಯೂಟ್ ಆಗುತ್ತೆ ಅವ್ರ ಕಿಚನಲ್ಲಿ ಇದ್ದಾಗ. ಆ ಪದ ಅಂದಿಲ್ಲ ಅಂತ ತ್ರಿ ತ್ರಿವಿಕ್ರಮ್ ಅವರು ಅಂದಿಲ್ಲ ಅನ್ನೋ ಆ ಪದ ಅಂದಿಲ್ಲ ಅಂತ ಹೇಳ್ತಿದ್ದಾರೆ. ಅದು ಚೈತ್ರ ಕುಂದಾಪುರ ಅವಾಗ ಅಂದರು ಅಂತ ಹೇಳ್ತಿದ್ದಾರೆ. ಇವತ್ತು ಆ ಯಾವ ಪದ ಅನ್ನೋದು ಇವತ್ತು ಡಿಸೈಡ್ ಆಗುತ್ತೆ, ಅದು ಅಂದರೆ ಇರೋ ಇಲ್ಲ ಅಂತೇಳಿ. ಆದರೆ ತ್ರಿವಿಕ್ರಮ್ ಆ ಪದ ಯೂಸ್ ಮಾಡಿದ್ರು ಅಂತಲೇ ಹೇಳ್ಬೋದು. ಚೈತ್ರ ಕುಂದಾಪುರ ಯೂಸ್ ಮಾಡ್ತಿರೋ ಪದನ ತ್ರಿವಿಕ್ರಮ್ ಹೇಳಿದ್ದಾರೆ, ಸೈಕೋ ಅಂದಿರೋದು ಒಪ್ಕೊಂಡಿದ್ದಾರೆ. ಆದರೆ ಅದು ಮುಂದಕ್ಕೊಂದು ಬೀಪ್ ಬಂತಲ್ಲ, ಅದನ್ನು ಒಪ್ಕೊಂಡಿಲ್ಲ ತ್ರಿವಿಕ್ರಮ್ ಅವರು. ಅಷ್ಟೇ ಅಲ್ಲದೆ ತ್ರಿವಿಕ್ರಮ್ ಹೇಳ್ತಾರೆ ಚೈತ್ರ ಕುಂದಾಪುರ್ ಶಿಶಿರ್ ಅವರಿಗೆ ಹೆಣ್ಮಕ್ಳಿಂದ ಸುತ್ತಾಡೋ ಜೊಲ್ಲ ಅಂತ ಹೇಳಿದಾರೆ ಅಂತೇಳಿ. ಆದರೆ ಇದು ಇವತ್ತು ಇದ್ರ ಬಗ್ಗೆ ತುಂಬಾ ಚರ್ಚೆ ಆಗುತ್ತೆ ಅಂತಲೇ ಹೇಳ್ಬೋದು. ಆದರೆ ಇದನ್ನು ಚೈತ್ರ ಕುಂದಾಪುರ್ ಅಂದಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಚೈತ್ರ ಕುಂದಾಪುರ್ ಈ ಮಾತು ಅಂದಿದ್ದಾರೆ. ಫಸ್ಟ್ ಸುದೀಪ್ ಅವ್ರು ಜೊಲ್ಲ ಅಂದ್ರೆ ಏನು, ಜೊಲ್ಲ ಅಂದ್ರೆ ಏನು ಅಂತ ಕೇಳ್ತಾರೆ. ಆವಾಗ ಅಲ್ಲಿಂದ ಈ ಟಾಪಿಕ್ ಸ್ಟಾರ್ಟ್ ಆಗುತ್ತೆ. ಏನು ಹೇಳಿದ್ರಿ, ಶುಕ್ರವಾರ ಎಪಿಸೋಡ್ ಅಂತೂ ಹೈ ವೋಲ್ಟೇಜ್ ಇದೆ ಅಂತಲೇ ಹೇಳ್ಬೋದು. ಇವತ್ತಂತೂ ತುಂಬಾ ಸುದೀಪ್ ಅವ್ರು ತುಂಬ ಎಲ್ಲ ಕಂಟೆಸ್ಟೆಂಟ್ನ ತುಂಬಾ ಹಾಕೊಂಡು ರುಬ್ತಾರಂತಲೇ ಹೇಳ್ಬೋದು. ನಿಮಗೆ ಇದಿಷ್ಟು ಬಗ್ಗೆ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.